ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 10ನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮವೇ ಪ್ರಪಂಚವನ್ನು ಸುಖಿ ಮಾಡುವ ಸಾಧನೆ. ಸಂಸಾರದಲ್ಲಿ ನಿಜವಾದ ಸಾರ ಮಾಡಿಕೊಳ್ಳಬೇಕು ನಮ್ಮವನನ್ನಾಗಿ ರಘುವೀರ. ಅತ್ಯಂತ ಬೆಳೆಯಿತು ಕಲಿಕಾಲವು, ನೀತಿ ಧರ್ಮಗಳು ಮರೆತು ಹೋದವು, ಅನಾಚಾರ ಹೆಚ್ಚಾಯಿತು ಅತಿಯಾಗಿ, ಬೇರೆ ಆಧಾರವೇ ಇಲ್ಲದಂತಾಯಿತು ಶ್ರೀರಾಮನ ಹೊರತಾಗಿ. ಕಳ್ಳನು ಕಳವು ಮಾಡಿಕೊಂಡು ಹೋದ ಮೇಲೆ ಪ್ರಯೋಜನವಿಲ್ಲ ಎಚ್ಚರವಾಗಿ ಆಮೇಲೆ. ಅದರಂತೆ ಇರಬೇಕು ಅಖಂಡ ಸಾವಧಾನ ವೃತ್ತಿ, ಅದರೊಂದಿಗೆ ಇಟ್ಟುಕೊಂಡಿರಬೇಕು ಭಗವಂತನ ಸ್ಮೃತಿ. ಭಗವಂತನೊಂದಿಗೆ ಹೊಂದಲು ಅನನ್ಯತೆ, ಅಲ್ಲಿ ಇಲ್ಲವೇ ಇಲ್ಲ ದುಃಖದ ವಾರ್ತೆ. ಅಭಿಮಾನವನ್ನು ಬಿಟ್ಟವನಿಗೆ ಸರಿಯಾಗಿ ಆಗುವುದು ಶ್ರೀರಾಮ ಸೇವೆ ನಿಜವಾಗಿ. ಅಹಂಭಾವ ದೂರವಾಗಲು ಹೃದಯದಲ್ಲಿ ಬ್ರಹ್ಮರೂಪವೇ ತೋರುವುದು ಚರಾಚರದಲ್ಲಿ. ಆದ್ದರಿಂದ ಹುಟ್ಟಿಸಿದರೋ ಯಾರು ನಮ್ಮನ್ನು, ಸಂರಕ್ಷಿಸಿದರೋ ಯಾರು ನಮ್ಮನ್ನು, ತಿಳಿದುಕೊಂಡು ಒಡೆಯನೆಂದು ಅವನನ್ನು ಭಕ್ತಿಯಿಂದ ಭಜಿಸಬೇಕು ಆ ಭಗವಂತನನ್ನು. ನಾವು ಶ್ರೀರಾಮನವರಾಗಬೇಕು, ನಾವು ಶ್ರೀರಾಮನನ್ನು ಹೊಂದಬೇಕು. ಇದೇ ಜೀವನದ ಪ್ರಪಂಚದ ಮುಖ್ಯ ಧ್ಯೇಯವೆನ್ನಬೇಕು. ಆದ್ದರಿಂದಲೇ ಬೇರೆ ತ್ರಾತ ಇಲ್ಲ ಯಾರಿಗೆ ಶ್ರೀರಾಮನ ಹೊರತಾಗಿ. ಧನ್ಯ ಧನ್ಯ ಅವರ ತಂದೆ ತಾಯಿ ನಿಶ್ಚಿತವಾಗಿ. ಪ್ರಪಂಚ ಹಾಗೂ ಪರಮಾರ್ಥವು ಭಗವಂತನ ಹೊರತಾಗಿ. ಹೇಗೆಂದರೆ ಅಲಂಕಾರವೆಲ್ಲ ಸೌಭಾಗ್ಯದ ಹೊರತಾಗಿ. ಹಾಕಿಕೊಂಡಳು ಎಲ್ಲ ಅಲಂಕಾರಗಳನ್ನು, ಆದರೆ ಹಚ್ಚಿಕೊಳ್ಳಲಿಲ್ಲ ಸೌಭಾಗ್ಯ ತಿಲಕವನ್ನು. ಅದರಂತೆ ಇರುವುದಾಗಿರುವುದು ಬಿಟ್ಟು ಶ್ರೀರಾಮನನ್ನು. ಲೌಕಿಕ ಹಾಗೂ ಪರಮಾರ್ಥಗಳು ತಿಳಿಯಬಾರದು ಬೇರೆ ಬೇರೆಂದು. ಲೌಕಿಕ ಹಾಗೂ ಪಾರಮಾರ್ಥಿಕ ಸುಖವು ನಿಶ್ಚಿತವಾಗಿಯೂ ಇಲ್ಲ ರಾಮನ ಹೊರತಾಗಿ ಅವು. ಶುದ್ಧವಾಗಿರಬೇಕು ಆಚರಣ, ಅದೇ ರೀತಿಯಾಗಿರಬೇಕು ಅಂತಃಕರಣ. ಅದರಲ್ಲಿಟ್ಟುಕೊಂಡಿರಬೇಕು ಭಗವಂತನ ಸ್ಮರಣ. ಇದೇ ಪ್ರಪಂಚವನ್ನು ಸುಖಿ ಮಾಡುವ ಸಾಧನ. ವಿಶ್ವಾಸವಿಡಬೇಕು ಶ್ರೀರಾಮನ ಚರಣಗಳಲ್ಲಿ. ಇದೇ ಪರಮಾರ್ಥದ ಮುಖ್ಯ ಬಂಡವಾಳವಿಲ್ಲ.
ಬಂಡವಾಳವಿಲ್ಲಿ. ಐಹಿಕ ವ್ಯವಹಾರದಲ್ಲಿ ಶ್ರೀರಾಮನ ಸ್ಮರಣ, ಇದೇ ಪರಮಾರ್ಥದ ನಿಜವಾದ ಶಿಕ್ಷಣ. ನನ್ನ ಹಿತವು ಭಗವಂತನ ಕೈಯಲ್ಲಿ, ಈ ಭಾವನೆಯನ್ನಿಡಬೇಕು ಮನಸ್ಸಿನಲ್ಲಿ. ಶ್ರೀರಾಮನೇ ಕರ್ತ ಎಂಬ ಭಾವನೆ ಇರಬೇಕು. ಅವನು ಮಾಡಿದ್ದರಲ್ಲಿಯೇ ಹಿತವೆಂದು ತಿಳಿಯಬೇಕು. ಭಾವವನ್ನಿಡಬೇಕು ಶ್ರೀರಾಮನ ಚರಣಗಳಲ್ಲಿ, ಅವನು ಮಾಡಿದ್ದರಲ್ಲಿಯೇ ಹಿತವೆಂದು. ಭಗವಂತನದಿಟ್ಟುಕೊಳ್ಳಬೇಕು ಅನುಸಂಧಾನವನ್ನು, ಪರಮಾರ್ಥದ ಮುಖ್ಯ ಸಾಧನವೆಂದು ತಿಳಿಯಿದನ್ನು. ಹೊರಗಿನಿಂದ ಮಾಡಬೇಕು ಪ್ರಪಂಚದ ಸಂಗತಿ, ಅಂತಃಕರಣದಲ್ಲಿರಬೇಕು ಕೇವಲ ಒಬ್ಬ ರಘುಪತಿ. ಪ್ರಯತ್ನ ಮಾಡುವುದು ನಮ್ಮ ಕೈಯಲ್ಲಿ, ಯಶ ಕೊಡುವುದು ಭಗವಂತನ ಕೈಯಲ್ಲಿ. ಪ್ರಯತ್ನದಲ್ಲಿ ನೋಡಬಾರದು ಹಿಂದೆ ಮುಂದೆ, ಆದರೂ ಭಗವಂತನಿರುವವನು ನಮ್ಮ ಹಿಂದೆ. ದೃಢವಾದ ಭಾವವಿರಬೇಕು ಅಂತಃಕರಣದಲ್ಲಿ ಇದೊಂದೇ. ಪ್ರಪಂಚದಲ್ಲಿ ವ್ಯವಹರಿಸಬೇಕು ದಕ್ಷತೆಯಿಂದ, ಕಳೆದುಕೊಳ್ಳಬಾರದು ಧೈರ್ಯವನ್ನು ಮನಸ್ಸಿನಿಂದ. ಇರಬೇಕು ಭಗವಂತನ ಆಧಾರದ ಮೇಲೆ ನಿಶ್ಚಿಂತೆಯಿಂದ. ಮನೆಯಲ್ಲಿ ಮಾಡುತ್ತಿರುವಾಗ ಸರ್ವ ಕಾರ್ಯಗಳನ್ನು, ಇಟ್ಟಿರುವಳು ಮಲಗಿದ ಮಗುವಿನಲ್ಲಿ ಮನಸ್ಸನ್ನು. ನೋಡುವೆವು ಈ ರೀತಿಯಾಗಿ ಮಗುವಿನ ತಾಯಿಯ ವರ್ತನೆಯನ್ನು. ಮಾಡಬೇಕು ನಾವು ಇದೇ ಪ್ರಕಾರ ಸಾಧನೆಯನ್ನು. ದೇಹವನ್ನು ತೊಡಗಿಸಬೇಕು ಪ್ರಪಂಚದಲ್ಲಿ, ಅಂತಃಕರಣವಿರಬೇಕು ಶ್ರೀ ರಘುನಾಥನಲ್ಲಿ. ನೀತಿ ಧರ್ಮದ ಆಚರಣ, ಪವಿತ್ರವಾಗಿರಬೇಕು ಅಂತಃಕರಣ. ಅದರಲ್ಲಿರಬೇಕು ಕರ್ತವ್ಯದ ಜೋಡು ಪರಿಪೂರ್ಣ. ಅದೆಲ್ಲದರಲ್ಲಿಟ್ಟುಕೊಳ್ಳಬೇಕು ಅನುಸಂಧಾನ. ಅಂದರೆ ಇದಕ್ಕಿಂತ ಬೇರೆ ಇಲ್ಲವೇ ಇಲ್ಲ ಪರಮಾರ್ಥ ಸಾಧನ. ಉತ್ತಮವಾಗಿ ಮಾಡಿದೆವು ವ್ಯವಹಾರವನ್ನು, ಆದರೆ ಅದರಲ್ಲಿ ಮರೆತೆವು ಭಗವಂತನನ್ನು. ಆ ವ್ಯವಹಾರ ಕೊಡುವಂತಾಯಿತು ಕೇವಲ ದುಃಖವನ್ನು. ಕಾಯ್ದುಕೊಳ್ಳಬೇಕು ಸಾವಧಾನ ವೃತ್ತಿಯನ್ನು, ಅಖಂಡವಾಗಿಟ್ಟುಕೊಳ್ಳಬೇಕು ಭಗವಂತನ ಸ್ಮೃತಿಯನ್ನು. ಶ್ರೀರಾಮ್ ಸಮರ್ಥ.